ಹಾಯ್ ಫ್ರೆಂಡ್ಸ್, ಬರೀ ಇವತ್ತು ವಿಡಿಯೋದೊಳಗೆ ಏನೇನು ಸ್ಪೆಷಲ್ ಐತೆ ಅಂತ ನೋಡೋಣ. ಫಸ್ಟಿಗೆ ಎಲ್ಲರಿಗೂ ಗುಡ್ ಮಾರ್ನಿಂಗ್ ರೀ. ಇವಾಗ ಜಸ್ಟ್ ಎದ್ವಿ, 9:30 ಆಗೈತೆ ಟೈಮ್. ಚಹಾ ಕುಡಿಬೇಕಲ್ರಿ. ನಮ್ಮ ಮನೆ ಹೋಗಿ ಚಹಾ ನಾನೇ ಇಡ್ಬೇಕು, ಮತ್ತೆ ಯಾರು ಇಡಲ್ಲ. ಬಂದು ಇಟ್ರು ಮತ್ತೆ ಏನಾರ ಹಾಕಿದ್ರು ಅವರಿಗೆ. ಹಾಗಾಗಿ ಇವಾಗ ಇನ್ನು ಚಹಾ ಬಿಸಿ ಮಾಡಕತ್ತೀನಿ, ಇಲ್ಲಿ ಹಾಲು ಬಿಸಿ ಮಾಡಕತ್ತೀನಿ.
ಎಷ್ಟು ಮಾತಾಡ್ತಾಳ್ರಿ ಈಕಿ. ಮಾತಾಡುವ ಅಂತ ಹೇಳಿದ್ರೆ ಯಾರು ಇಡಂಗಿಲ್ಲ ಅಂತ್ರಿ. ಮತ್ತೆ ಚಾನ ಇಟ್ರೆ ಆಕೆ ಇಡ್ಬೇಕಂತ ಬಂದು ಚಾಕ 9:30ಗೆ ಅದ ಅಂತ್ರಿ ಹೇಳ್ತಾಳ ನೋಡ್ರಿ.
ಮತ್ತು 9:30 ಆಗೈತೆ ಟೈಮ್.
ನೀನು ಎದ್ದಿದ್ದೀವ 9:30ಗೆ, ನಾವು ಜಲ್ದಿ ಹೇಳ್ತೀವ. ಹರ್ಷ ಜಲ್ದಿ ಶಾಲಿಗೆ ಹೋಗ್ಕಾಳ, ಆಕಿಗೆಲ್ಲ ತಲೆ ಬಾಚ್ಬೇಕು.
ಇರಲಿ, ಆದರೂ ನಾ ಹೇಳಿದ 9.
ಚಲೋ ಆತು ಬಿಡ್ರಿ ಅದು.
ಹ್ಞೂ, ಇವಾಗ ಚಾ ಇಟ್ಟೀನಿ. ನಮ್ಮ ಮನೆಯೊಳಗೆ ನಿನ್ನೆ ಕಳ್ಳ ನುಗ್ಗಿದ್ದ ನೋಡಲ್ಲ, ಕಳ್ಳ ನುಗ್ಗಿದ್ದ.
ಚಾ ಕಿಟ್ಟ ಅಂತ್ರಿ. ಎಲ್ಲಿ ಕಳ್ಳ ನುಂಗಿದ್ದ? ಇದು ಹಿಂದಿನ ಜಾಲರಿ ತೆಗೆದೋಗ್ದಾರನ ಅದನ್ನ ಯಾರ? ಹೌದು, ಇದು ಸಾರಂದು ಬಿಸಿ ಇಡಮೇಂದು.
ಚಲೋ ಐತೆ.
ಹ್ಞೂ, ಚಲೋ ಐತಮ್ಮ. ಹಿಂದಲ್ಲಿ ಜಾಲರಿ ಹಾಕಿದ್ವಿ ನಾವು, ಮಚ್ಚರೆ ಗಿಚ್ಚರೆ ಅಂತ ಹೇಳಂದು ಬೇಡ ತೆಗಿ ಅಂತ ಹೇಳಂದು. ಅದು ಯಾರೋ ನಿನ್ನೆ ಹುಡುಗರು ಪಡೋರು ಕಿತ್ತವೋ ಏನೋ ಗೊತ್ತಿಲ್ಲ, ಕಿತ್ಬಿಟ್ಟಾರಿ ಅದನ್ನು. ನಾವು ಜಲ್ದಿ ಹೇಳ್ತೀರಿಪ್ಪ. ಜಲ್ದಿ ಎದ್ದು ನಾನು ಅರ್ಶಿ ತಲೆ ಅದೆಲ್ಲ ಬಾಚಿ, ಆಮೇಲೆ ನಮ್ಮ ಮನೆಯವ್ರು ಚಹಾ ಮಾಡ್ಕೊಂಡು ಕುಡಿದ್ರಿ. ಅವ್ರು ಚಹಾ ಬೇಕಾಯ್ತು, ಅವ್ರ ಚಹಾ ಮಾಡ್ಕೊಂಡು ಕುಡಿದು ಅವ್ರ ಕೆಲ್ಸಕ್ಕೆ ಹೋದ್ರೆ ಎಲ್ಲಿ ಹೋದ್ರೆ ಗೊತ್ತಿಲ್ಲ, ಹೋದ್ರಿ ಅವ್ರು. ಮತ್ತು ನಾನು ದೇವ್ರ ದೀಪ ಎಲ್ಲ ಹಚ್ಬೇಕಲ್ರಿ, ಹಚ್ಚಿ ದರ್ಗಾಕ್ಕೆ ಅದೆಲ್ಲ ಹೋಗಿ ಬಂದು ಬಿಸಿನೀರು ಇಡುವ ಅಂದ್ರಿ ಈಕಿಗೆ. ಮತ್ತೆ ಚಾನು ಹಾಲು ಎಲ್ಲ ಬಿಸಿ ಮಾಡ್ಯಾಳ್ರಿ ಈಕೆ. ಬಿಸಿನೀರು ಬೇಕು ನಾನು ಒಂದಿಷ್ಟು, ಅದಕ್ಕೆ ಮತ್ತು ಬಿಸಿನೀರು ಕಾಯಿ ಕಡಾಕತ್ಲ ಸ್ವಲ್ಪ. ನಾನು ಬಿಸಿನೀರು ಕುಡಿಯೋ ಮಟ್ಟ ನಾನು ಚಹಾ ಕುಡಿಯಲ್ರಿ. ನೋಡಿ ಸ್ವಚ್ಛ ಐತಿ ಇಲ್ಲ ಅದು.
ಅದಕ್ಕೆ ಇದು
ಆಕೆ ಮಾವಿನ ಹಣ್ಣು ತಿಂದು ಹೇಳಿ ಬೆಳಿಗ್ಗೆ ಎದ್ದು.
ನಾನು ತೆಗೆದಿಟ್ಟೀನಿ, ಯಾರು ತಿಂದಿಲ್ಲ ಅದನ್ನು.
<laughs> ಒಂದ ಇತ್ರಿ ಅದು.
ಇಲ್ಲ ನೋಡಿಲ್ಲ.
ಒಂದು ಡಬ್ಬ್ಯಾಗಾರ ಹಾಕಿಡ್ಬೇಕಿಲ್ಲ, ಇಲ್ಲ ತಿಂದು ಬಿಡ್ಬೇಕಿಲ್ಲ ಸುಮ್ಮ.
ಅಯ್ಯ, ಇದೇ ಈಗ ಎದ್ದಿನ ಮತ್ತೇನು ಇದು ತಿಂದು ಎಲ್ಲ ಇದಾಗ್ಬಿಟ್ಟಿಲ್ಲ.
ಈಗ ನೋಡ್ರಿಪ್ಪ, ನಮ್ಮ ಸಬ್ಸ್ಕ್ರೈಬರ್ ಬಂದಾರ ಧಾರವಾಡಲಿಂತ. ಅಮ್ಮ ಫೋನ್ ಹಚ್ಚಿದ್ರು ನನಗೆ, ಹಿಂಗಮ್ಮ ಬರಾಕತ್ತಾರ ಫೋನ್ ಹಚ್ಚಿದ್ರು ಅಂತೇಂದು. ಹ್ಞೂ ರೀ ಅಂತ ಹೇಳಿದ್ವಿ. ಬಂದ್ರಿ ಅವ್ರಿಗೆ ಬಂದರು ಒಂದು ಸ್ವಲ್ಪ ಚುಮ್ಮರಿ ಮಾಡಿದ್ರ ಅಂತಂದು ಚುಮ್ಮರಿ ಮಾಡಕತ್ತಿ. ಯಾರಿಪ್ಪ ನೀ ಮಾಡ್ತೇನೆ, ನಾನು ಏನು ತೊಗೊಂಬರ್ತೀನಿ, ಚುಮ್ಮರಿ ತೊಗೊಂಬರ್ತೀನಿ ಹೋಗಿ. ಹಾಂ, ಏನೋ ತಿನ್ನಾಕತ್ತಾಳ್ರಿ. ಏನು ತಿನ್ನಾಕತ್ತಿದ್ದಿ? ವಿಡಿಯೋದಾಗ ಬರ್ತೀರ ನೀವು? वहाँ ताकत में चाहिए गाड़ी का आता है, गाड़ी के ऊपर अभी दो जने इमा दो जने पीछे कर बोले थे। हाँ।
ಅಂತ.
ಅಲ್ಲಿ ಬಂದ್ ಮಾಡಿ ಬಂದ್ ಮಾಡಿ ತೊಗೊಂಡು ವಿಡಿಯೋ ತೊಗೊಂಡು ಮಾಡಿ ಬರ್ತೀನಿ. ಹೋಗಿ ನಾನು ಚಿಮ್ಮರಿ ತೊಗೊಂಬಂದಿರಿ. ಅರೀಪ ಇದು ಗ್ರೇವಿ ಮಾಡ್ಯಾಳ ಇಲ್ಲಿ. ಅಮ್ಮನೂ ಬಂದ್ರಿ ತೋರ್ಸ್ಕೊಂಡು ಹೋಗಿ. ತೋರ್ಸ್ಕೊಂಬಂದ್ರಮ್ಮ?
ತೋರಿಸ್ಕೆ ಮೊನ್ನೆವ.
ಹ್ಞೂ.
ಏನು ಮೈಯಾಗ ಥಂಡಿ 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 ಅಂತ ದೊಡ್ಡ ಬಂದತ್ ನೋಡ್ಬೇವ ನನಗೆ.
ಹ್ಞೂ.
ತೋರಿಸಿ ಎರಡು ಇಂಜೆಕ್ಷನ್ ಖಾಯಂ ಅಲ್ಲ ನನಗೆ.
ಏನು ಇಂಜೆಕ್ಷನ್ ಮಾಡಿದ್ರನ್ರಿ? <laughs> ಎರಡು ಇಂಜೆಕ್ಷನ್ ಕಾಯಿ ಬಂದ್ರನ?
ಎರಡು ಇಂಜೆಕ್ಷನ್ ಖಾಯಂ ಮಾಡಿ ಗುಳಿಗೆ ಔಷಧ ಕೊಟ್ಟು ಕಳ್ಸಿದ್ರು.
ಹಾಂ. ಹ್ಞೂ. ಚಲೋ ಆಯ್ತು ಬಿಡ್ರಿಪ್ಪ.
ಮಂದಿ ಗದ್ದಲ ಕಡಿಮೆ ಇತ್ತು ನಾನು.
ಬಂದ್ರಮ್ಮ ಅಪ್ಪಾರ ಅವ್ರು ನೀವು ಫೋನ್ ಹಚ್ಚಿದ ಮೇಲೆ ಸ್ವಲ್ಪ ಹೊತ್ತಿಗೆ ಬಂದ್ರಿ.
ಹಾಂ, ಹೌದು ಹೌದು, ಹೇಳಿದ್ರು.
ಧಾರವಾಡಿಂದ ಬರ್ತಾರಂತ ಹೇಳಿದ್ರಲ್ಲ.
ಬರ್ರಿ ಹಂಗಾಗಿ ಇವತ್ತನ ನಾಳೆ ಮತ್ತೆ ಪ್ಯಾಟಿಗೆ
ಆರಾಮದಿರಲ್ರಿ ನೀವು ಎಲ್ಲರೂ? ಮನ್ಯಾಗ ಆರಾಮದಾರೆ?
ಆರಾಮ್, ನೀವು ಆರಾಮದಿರಲ್ರಿ?
ಆರಾಮದೀವಿ ರೀ. ಖುಷಿ ಆದ್ರಿಪ್ಪ ನೀವು ಬಂದಿತ್ತು.
ನಮಗೂ ಭಾಳ ಖುಷಿ ಆತ್ರಿ ನಿಮ್ಗೆಲ್ಲರೂ ನೋಡಿ.
ಹ್ಞೂ ರೀ.
ಭಾಳ ಚಲೋ ಅನಸ್ತ್ರಿ ಬಂದಿದ್ದು.
ಸಬ್ಸ್ಕ್ರೈಬರ್ ಒಂದು ದೇವ್ರ ಇದ್ದಂಗೆ ರೀ ನಮಗೆ ರೀ.
ಹಾಂ.
ಬಂದು ನಮಗೆ ಭೇಟಿ ಹಾಕಿರ ಅಂತ ಅಂದ್ರೆ ಮತ್ತೆ ನೀವು ನಮ್ಮ ದೇವ್ರ ಸಮಾನ ರೀ.
ಏನಿಲ್ರಿಪ್ಪ, ನಾವು ಮನುಷ್ಯರ.
ಹಾಂ. ಏ ಇಲ್ಲ ರೀ, ಖುಷಿ ರೀ ಒಂದು.
ಏನೋ ಒಂದ್ ಖುಷಿ ರೀ ನಮಗೂ ನಿಮ್ ಬಂದ್ ನೋಡ್ತೀವಲ್ಲ, ಖುಷಿ ಆಗತ್ರಿ ಒಂದ್.
ಹ್ಞೂ, ಒಂದು
ಎಲ್ಲೋ ಇರ್ತೀವಿ, ಏನು ಪರಿಚಯ ಇರುದಿಲ್ಲ, ಏನಿಲ್ಲ.
ಇರಂಗಿಲ್ಲ ರೀ. ಹೌದು ರೀ.
ನೀವು ಬಂದ್ ಕೂಡ ಎಷ್ಟು ಜೀವ ಮಾಡ್ತೀರಲ್ರಿ, ಪರಿಚಯ ಇಲ್ಲಿಕ್ರು ಮಾಡ್ತೀರಲ್ರಿ, ಅದ್ ದೊಡ್ಡ ಮಾತ್ರಿ
ಅಯ್ಯ
ಏ ಏನು ಕಟ್ಕೊಂಡು
ಅದು.
ಅಯ್ಯ, ಏನ್ ಕಟ್ಕೊಂಡ್ ಹೋಗೋದೈತಿ ಬೇವ.
ಹೋಗೋದೈತ್ರಿಪ್ಪ, ಹೋಗ್ರಿ.
ಈಗಿನ ಕಾಲ ಹೆಂಗೈತ್ರಿ,
ಹ್ಞೂ.
ಹ್ಞೂ.
ಮಾತಾಡಿದ್ರಿ ಎಲ್ಲಿ ಅಂತ ಮಾತಾಡೋದಿಲ್ಲ,
ಏ
ಇಲ್ಲ ಯವ್ವ, ನಮ್ಮ
ಏನಿಲ್ಲ.
ನಾವು ಹಂಗಲ್ರಿ, ನಮಗೆ ಮಾತಾಡೋರು ಸಿಕ್ಕ್ರೆ ಸಾಕಂತೀವಿ ನಾವು.
ಕಡೆ ಅಂತ ಅದಿಲ್ಲವ. ನಾವು ಮಂದಿ ಯಾರು ಬರ್ತಾಗ ನಮ್ಗೆ ಅಷ್ಟ ಪ್ರೀತಿ ನೋಡುವ ಯವ್ವ.
ಹ್ಞೂ
ನಮ್ಗೆ ಬರ್ಲಿಲ್ದಾಗ ಒಂದ ನಮ್ಗೆ ಇದು ಅನಿಸ್ತೈತಿ, ಬಂದರ ಎಲ್ಲಾಗ ನಮ್ಗೆ ಪ್ರೀತಿ, ಎಲ್ಲಾಗ ನೋಡೋರು ಎಲ್ಲಾರ್ಗಿ ಪ್ರೀತಿ ನಮ್ಗೆ.
ಹ್ಞೂ, ಖುಷಿ ರೀ ನಮಗೊಂದು.
ಹ್ಞೂ, ಖುಷಿ ನಮ್ಗೆ, ಭಾಳ ಸಂತೋಷ ಆಕೈತಿವ.
ನೀರು ಕುಡಿಮ್ಮ ನೀವ್ರಮ್ಮ, ಇಂಜೆಕ್ಷನ್ ಮಾಡ್ಸ್ಕೊಂಬಂದ್ರೇನ್ರಿ?
ಹ್ಞೂ ಬೇ. ಹ್ಞೂ.
ನೀರು ಕುಡ್ರಿ, ಚಾ ತೊಗೊಂಬರ್ತೇನೆ ರೀ.
ಒಂದ್ ಚಾಲು ಕರೋ.
ಕರೆಕ್ಟ್ ಆತಾ? ನಿಂಬೆಹಣ್ಣು ಭಾಳ ಆಗೈತೆನ? ಅರ್ಧ ಹಾಕಿನಿ, ಚಲೋ ಐತದಿಲ್ಲ?
ಹ್ಞೂ.
ಈಗ ಹಾಕೊಡಂತೇಳ್ರಿ ಎಲ್ಲರೂ ಚುಮ್ಮರಿನ. ನಮ್ಮಮ್ಮನೂ ಮಕ್ಕೊಂಡ್ರಿ, ಚಾದು ಕುಡಿದು ಊಟ ಮಾಡಂತ ಹೇಳಿದ್ರು ವಲ್ರಂತ್ರಿ. ವಲ್ರಿ ಮೈ ಉಣ್ಣಾಕ್ರಿ.
ಈಗ ಅಲ್ಲಿ ಬೇ ಹಿಂದಾಗಡೆ ಹೋಗಿ ಹೋಗ್ರಿ ಉಳ್ತಾನೆ.
ಹ್ಞೂ, ಬರ್ತೇನೆ ಸುಲ್ತಾನ.
ಏನು ಮಾಮಿ ಹೋಗ್ರಿ.
ಒಬ್ರಕ್ಕ ನಾವು ATMಗೆ ಹೋಗಕತ್ತೀರ ರೀಪ, ನಾವು ಕೂಡಿ ನಮ್ಮದು ಪೇಮೆಂಟ್ ಬಂತ್ರಿ, ಹಾಗಾಗಿ ATMಗೆ ಹೋಗ್ಬರ್ತೇಳ್ರಿ ಅಂತಂದು ಹೊಂಟೀವ್ರಿ. ಹೋಗ್ಬರಿ ತೊಗೊಂಬ ನಾವು.
ಹೋಗಿ ಬರ್ಬೆ.
ಹ್ಞೂ, ಮತ್ತು ಅದು ಬಂದಮೇಲೆ ಈಗೆಲ್ಲ ತುಂಬೋದು ಪಂಬೋದೆಲ್ಲ ಮಾಡ್ಕೋಬೇಕು ನಾವೀಗ. ಇಲ್ಲಿನ ಹಚ್ಚಾರ ನೋಡ್ರಿ, ಎಷ್ಟು ಚಂದ ಹಚ್ಚಾರ. ಬಸವಣ್ಣ ಎದ್ದು ಬರ್ತಾನ ನಂಗೆ ಕಾಣಕತ್ತಾವ.
ಹ್ಞೂ.
ATM ಬಂದಾಗೈತ್ರಿಪ್ಪ ಅದು. ಈಗ ಔಷಧ ತಗೊಂಡಾಡ್ರಿ ನೋಡ್ರಿ, ಮತ್ತೆ ಮುಚ್ಚಿನ ನಿಂತಾಳ. ಚಾಕು ಬರ್ತಾವ ಬಂದಾಡ ತಂಡ್ಯಾಗ. ಬೇಡ ಬೇಡ ಅಂತ, ಬೇಡ ಬಿಡ, ಇವತ್ತು ತಂಡ್ಯಾಗ ಏನು ಮಾಡ್ತೀಯ ಅದನ್ನ ಅಂತಂದ್ರೆ ಕೇಳಿಲ್ಲ, ತೊಗೊಂಡಾಡ್ರಿ.
ಖಾಲಿ ಆತ. 20 ರೂಪಾಯಿ ಐತ್ ಮತ್ತೆ.
ಅದು ATMಗೆ ಹೋದ್ವಿ, ಎಲ್ಲ ಕೆಲಸ ಏನಾಗಲಿಲ್ಲ ರೀ, ಅಲ್ಲಿ ಬಂದಾಗೈತೆ ಅದು.
ಅದೊಂದು ಕಾರ್ಡ್ ಪಕಳ್ದಿನ ಹಿಡ್ಕೊಂಡಿದ್ದೆ.
ಹ್ಞೂ, ಹಿಡ್ಕೊಂಡಿನ್ವ. ಈಗ ಅಲ್ಲೇ ಒಂದು ತರಕಾರಿ ಮಾರ್ಕೆಟ್ನೊಳಗೆ ಐತ್ರಿ ಅದಂತ, ಯಾವಾಗ ನೋಡ್ರಿ ಬರೀ ಬಂದಿರತ್ರಿ. ಮತ್ತು ಅಲ್ಲಿ ಜಾಸ್ತಿ ತೆಗೆಸ್ಕೊಳಕ್ಕೆ ಬರಂಗಿಲ್ಲರಿಪ್ಪ ಅಲ್ಲಿ ರೀ. ಹಾಗಾಗಿ ನಾವು ಇಲ್ಲಿ ಬಂದ್ವಿ, ಇಲ್ಲಿ ಬಂದ್ರು ಬಂದಾಗೈತಿ. ನೋಡೋಣ್ರಿ, ಅಲ್ಲೇ ಹೋಗೋಣ ಈಗ.
ಮಳೆ ಮಾಡಿ ನೋಡ್ರಿ ಎಷ್ಟಾಗೈತಿ ಇಲ್ಲಿ.
ಮತ್ತೆ ಬರ್ತೈತಿ.
ಫುಲ್ ಡಬ್ಬನ ಹಾಕ್ದಂಗೆ ಐತಿ. ನಾವು ಇದನ್ನು ತೊಗೊಂಬಂದಿರ ಏನು ಛತ್ರಿ. ಹೋಗೋಣ್ರಿ ಪಟ ಪಟ. ಇಲ್ಲೊಂದು ATM ಐತ್ರಿ. ಆರಿಪ್ಪ ಹೋದ್ರಿ ಈಗ. ಇಲ್ಲೇ ನಮ್ಮ ತರಕಾರಿ ಮಾರ್ಕೆಟ್ ರೀ ಇದು. ತರಕಾರಿ ಬರ್ತೀನಲ್ರಿ ನಾ ಡೈಲಿ, ಆ ಮಾರ್ಕೆಟ್ ರೀ ಇದು. ಇಲ್ಲೇ ಇತ್ತು. ಇಲ್ಲಿ ಕಡಿಮೆ ಕಡಿಮೆ ತೆಗ್ಸ್ಕೋಬೇಕ್ರಿ ಇಲ್ಲಿ. ಹಾಗಾಗಿ ಯಾರು ಹೊಳ್ಳ ಮಳ ಹೊಳ ಮಳ ಇದು ಮಾಡೋ ಕೊಡು, ಅವ್ರು ನಾಲ್ಕು ಹೆಜ್ಜೆಗಲ್ಲಿ ಹೋಗಂಬ ಅಂತಂದ್ವಿ, ಅಲ್ಲಿ ಬಂದಾಗಿತ್ತು ರೀ.
ಏನು ಮಮ್ಮಿ, ಲಾಟ್ರಿ ಹೊಡೆದಿದೆ?
ಖುಷಿ ಮೇಲೆ ಖುಷಿ ಇವತ್ತು.
ಖುಷಿ ಮೇಲೆ ಖುಷಿ.
ಮತ್ತು ಲಾಟ್ರಿ ಹೊಡೈತೆ ಅಂದೆಲ್ಲ. ಲಾಟ್ರಿದೊಂದು ಖುಷಿ, ಆಮ್ಯಾಕ ನನ್ನ ಪೇಮೆಂಟ್ ಬಂತೊಂದು ಖುಷಿ.
ಹೌದಾ? ಅವು ಕೋಟ ನೋಡಿ ತೆಗಿ.
ಎಲ್ಲ ಖುಷಿ ಒಂದು ತೆಕ್ಕೆ ಆಗಲ್ಲ ರೊಕ್ಕ.
ಒರಿಜಿನಲ್ ಒಂದು ಸ್ವಲ್ಪ ಆಕ್ಕವು.
ನೋಡ್ರಿಪ್ಪ, ನಮಗೂ ಪೇಮೆಂಟ್ ಬಂತು, ಖುಷಿ ಆತ್ರಿ. ಮತ್ತು ಇದು ಅಮ್ಮಗೂ 2000 ರೂಪಾಯಿ ಕೊಡ್ತೀನಲ್ರಿ. ಮತ್ತು ಮೊಹರಂಗೆ ಈಗ ಏನ್ರ ಬೇಕಂತ ಹೇಳಿದ್ರೆ ತೊಗೊಂಬರ್ತಾರ, ಹೌದಿಲ್ಲ? ಅದಕ್ಕೆ ಹೋಗಿ ಬಂದು ಪುರದಿನ ಹೋಗಿ ಮೊದಲು ತೆಗಿಸ್ಕೊಂಬಂದಿರಿ ಹೋಗಿರಿ. ಯಾಕಂದ್ರೆ ನಾವು ಇನ್ನು ಲಾಡಿ ಗಿಡಿ ಅದೆಲ್ಲ ತೊಗೊಂಬರ್ಬೇಕ್ರಿ. ಕೊಳ್ಳಾಡಿ ಕೈಲಾಡಿ ಅದೆಲ್ಲ ಮೊಹರಂ ಗಿಣ್ಣಿ ಎಲ್ಲ ಏನೇನು ಇದಾವೆ ನೋಡ್ರಿ, ಎಲ್ಲ ಹಾಕಿಸ್ಬೇಕು. ನಮ್ದು ಐತಲ್ರಿ ಹೋಲ್ಸೇಲ್ ಅಂಗಡಿ. ಅಲ್ಲಿ ಹೋದ್ನಿ ಅಂತ ಹೇಳಿದ್ರೆ ಅವ್ರು ಉದ್ರಿನೂ ಕೊಡ್ತಾರೆ ನಮ್ಗೆ ರೀ. ಅವ್ರು ಮೊಹರಂ ಆಗಿದ ಮೇಲೆ ತೊಗೊಂಬಂದು ಕೊಡ್ರಿ ಅಂತಾರೆ. ಪಾಪ ಭಾಳ ಅಂದ್ರೆ ಭಾಳ ಒಳ್ಳೆಯವ್ರು ಅದಾರ ರೀ ಅವರು. ಮತ್ತು ಮೊನ್ನೆ ಹೋಗಿ ತೊಗೊಂಬಂದಿರು ಒಂದು 4000 ರೂಪಾಯ್ದು, 4,500 ರೂಪಾಯ್ದು ಎಲ್ಲ ಇದನ್ನ ತೊಗೊಂಬಂದಿರಿ ನಾವು ಅವತ್ತು ಹೋಗಿರಿ. ಹಾಗಾಗಿ ಅಲ್ಲಿ ಹೋಗೋದೈತ್ರಿ. ಹೋಗಿ ಬರ್ತೀನಿ ಅಂತಂದರೆ, ಹೋಗಿ ಬಂದ್ಬಿಡು ಹೋಗುವ ಅಂತಂದ್ರೆ, ನಾಳೆಗೆ ಬೇಕಂದ್ರೆ ಹುಬ್ಳಿಗೆ ಹೋಗೋಣಂತ ಅಂತಂದ್ರೆ ಹ್ಞೂ ಅಂತಂದೆ. ಅವರಿಗೂ ಸ್ವಲ್ಪ ಇವತ್ತು ಆರಾಮಿದ್ರಲ್ರಿ, ಹಾಗಾಗಿ ಆರಾಮಾಗ್ಬಿಡು ಅಂತಂದು ಇದು ಮಾಡಿದ್ರಿ ನೋಡಿರಿ. ಇಷ್ಟು ರೊಕ್ಕ ಬಂದವ್ರಿ ನನಗೆ, ಖುಷಿ ಅಲ್ರಿ. ಭಾಳ ಅಂದ್ರೆ ಭಾಳ ಖುಷಿ ಅನಿಸ್ತೈತ್ರಿ.
ಮಮ್ಮಿ.
ಆಮ.
ಮತ್ತೆ ಕಮೆಂಟ್ ಮಾಡ್ತಾರೆ, ಎಷ್ಟು ಬಂದಿದ್ರಿ?
ಹಾಂ, ದುಡ್ಡು ಎಷ್ಟು ಬಂದೈತಿ ಅಂತೇಳಿ ಒಂದು ನಾವು 5000 ರೂಪಾಯಿಗೆ ಒಂದೊಂದು ಸೀರೆ ಒಂದು 5 ತೊಗೋಬೇಕಂದ್ರೆ ಮತ್ತೆ ಸ್ವಲ್ಪ ದುಡ್ಡು ಹಾಕ್ಬೇಕು ರೀ, ಸ್ವಲ್ಪ ಕಡಿಮೆ ರೀ.
ದುಡ್ಡು ಎಷ್ಟು ಅಂತ ಹೇಳಿ.
ಅಷ್ಟೇ ದುಡ್ಡು ನಮ್ಗೆ ಬಂದೈತ್ರಿಪ್ಪ. ಖುಷಿ ಆಗತ್ತೆ ರೀ ನಮ್ಗೆ ರೀ. ಯಾಕಂತ ಹೇಳಿದ್ರೆ ಈಗ ನಾವು ದುಡ್ದು ನಾವು ಇದು ಮಾಡಾಕತ್ತೀವಿ ಅಂತ ಹೇಳಿದ್ರೆ ಭಾಳ ಅಂದ್ರೆ ಭಾಳ ಖುಷಿ ರೀ. ಈ ಹುಡುಗರು ಏನ್ರ ಕೆಲಸ ಮಾಡ್ತಿರ್ತಾವ್ರಿ, ಈಗ ಆ ಕೆಲಸ ಮಾಡ್ದೆ ವಿಡಿಯೋ ಮಾಡಿ ಇವ್ರು ಬೇಜಾರು ಕರೆ ಹೇಳ್ಬೇಕಂತಂದ್ರೆ ಏನಮ್ಮ ಅಮ್ಮ ನಿಮ್ಮದು ಅಂತಿರ್ತಾರೆ ರೀ. ಅವ್ರಿಗೆ ಅಂತಿರಿಲ್ಲ ರೀ ನೀವು.
ಅಂತ ಹೇಳಿ.
ಹ್ಞೂ, ಸ್ವಲ್ಪ ಮಾತು ಮಕ್ಕಳಾಗಿ ಬಿಡಂಗಿಲ್ಲಲ್ಲಮ್ಮ ಅಂತ. ಕಷ್ಟ ಪಡಲಾರ್ದನ ಯಾವ್ದು ಇಲ್ಲ ಇಲ್ಲ ರೀ, ಕಷ್ಟ ಪಡಬೇಕು. ಈಗ ನಾವು ವಿಡಿಯೋ ಮಾಡ್ತೀವಿಪ್ಪ ಅಂತಂತ ಹೇಳಿದ್ರೆ ಅದು ಕಷ್ಟ ಪಟ್ರನ ಅದಕ್ಕೆ ಪ್ರತಿಫಲ ಸಿಗ್ತೈತ್ರಿ. ಅದು ಕಷ್ಟ ಪಡ್ಲಿಲ್ಲ ಅಂದ್ರೆ ಪ್ರತಿಫಲ ಸಿಗಂಗಿಲ್ಲ ರೀ ಅದಕ್ಕೆ ರೀ.
ಮತ್ತೆ
ಹಾಗಾಗಿ ನಾನು ಬಡ್ಕೊಂತಿರ್ತೀನಿ ರೀ ಅವ್ರಿಗೆ, ಹೇಳ್ರಿ ಅವ್ವ ನೀವೇನು ಮಾಡ್ತೀರಿ ನೋಡಿ ಅದನ್ನ ವಿಡಿಯೋ ತಗೋರಿ ಅವ್ವ, ಶಾರ್ಟ್ ವಿಡಿಯೋ ಮಾಡಮ್ ಬರ್ರಿ ಅವ್ವ. ಈಗಂತೂ ನಾನು ಸ್ವಲ್ಪ ಹೊತ್ತುನು ನಾನು ಟೈಮ್ ವೇಸ್ಟ್ ಯಾಕೆ ಮಾಡ್ಬೇಕು ರೀ, ಹೌದಿಲ್ಲ? ನಾವು ಶಾರ್ಟ್ ವಿಡಿಯೋ ಅಂತ ನಮ್ಮದ್ರೊಳಗೆ ನಾವು ಏನಾದರೂ ಇನ್ನೂ ಮಾಡ್ಬೇಕಲ್ಪ ಮಾಡ್ಬೇಕಲ್ಪ ಅಂತೇಳಿ ಒಂದು ತಲೆ ಒಳಗೆ ಐತಿ ಹೊರತಾಗಿ ಸುಮ್ಮನೆ ಖಾಲಿ ಪೈಲಿ ಕುತ್ಕೊಂಡೆ ಅಂದ್ರೆ ಇದು ಏನು ಆಗಂಗಿಲ್ಲ ಅಂತ ಅನ್ನೋದು ಯಾವಾಗ ನನಗಿದು ಆತು ಅವಾಗಿದ್ದಂತ ನಾ ಅಂತ ಹುಡುಗರ್ದು ಜೀವ ತಿಂತಾಳ ಅಂತಾರ ಅನ್ಕೊಲಿ ಅವರು, ಏನಾರ ಅನ್ಕೊಳ್ರಿಪ್ಪ ಅವರು. ಯಾಕಂದ್ರೆ ಅವ್ರ ಸಂಬಂಧ ಅಲ್ರಿ ನಾನು ಬಡ್ದಾಡೋದು, ಮಕ್ಳ ಸಂಬಂಧ ಅಲ್ಲ ಇವಾಗ ಬಡ್ದಾಡೋದ್ರಿ. ನಾವು ಏನಾರ ನಾವು ಇದು ಮಾಡ್ಬೇಕಪ್ಪ ಅಂದ್ರೆ ಮಕ್ಳ ಸಲುವಾಗಿನ ರೀ. ಈಗ ನೋಡ್ರಿ, ನಮ್ಮ ಮನೆಯವ್ರಿಗೆ ಒಂದಿನ ಕೆಲಸ ಇದ್ರೆ ಒಂದಿನ ಕೆಲಸ ಇರಂಗಿಲ್ಲ ರೀ. ಈಗ ಕೆಲಸ ಇರಂಗಿಲ್ಲ ಅಂತಂದ್ರೆ ಜಾಸ್ತಿ ಕೆಲಸನೇ ಇರಲ್ಲ ರೀ. ಈಗ ಮಳೆಗಾಲದಂತೂ ಕೆಲಸನೇ ಇರಂಗಿಲ್ಲ ರೀ. ಈಗ ಯಾರೋ ಒಬ್ರೇನ್ರಿ ಪುಣ್ಯಾತ್ಮ್ರು ಪೇಂಟ್ ಹಚ್ಚ ಬರ್ರಿ ಅಂತ ಹೇಳಿ ಕರೆಯೋದ್ರಿ. ಹಾಗಾಗಿ ಕೆಲಸ ಇರಂಗಿಲ್ಲ ರೀ ನಮಗೆ ರೀ. ನಮಗದು ಒಂಥರ ಹೊಟ್ಟೆ ನನಗೆ ನೋಡ್ರಿ, ನನಕಿನ ಬಲ ಆಗ್ಯಾರ ಮಕ್ಳು ಇಬ್ಬರು. ಹೊಟ್ಟೆ ಬೇನಿರ ಎಲ್ಲರೂ ಕಮೆಂಟ್ ಮಾಡಿ ಹೇಳ್ತಿರ್ತೀರಿ, ಸೇವ್ ಮಾಡಿರಿ ದುಡ್ಡು, ವೇಸ್ಟ್ ಮಾಡಬೇಡ್ರಿ, ಅದು ತರಿಸಿ ಇದು ತರಿಸಿ ಅಂತ ಹೇಳಂದು. ಇಲ್ಲ ರೀ, ಏನು ತರ್ಸಂಗಿಲ್ಲ ನಾವು. ಮಕ್ಳ ಸಂಬಂಧ ನಾನು ದುಡಿತೀನಿ ಅಂದಾಗ ಮತ್ತು ಮಕ್ಳ ಸಂಬಂಧನೇ ಸೇವ್ ಮಾಡ್ಕೋಬೇಕು. ಇನ್ನೊಂದು ಸ್ವಲ್ಪ ನಂದು ತುಂಬ ಒಂದು ಸ್ವಲ್ಪ ತುಂಬೋದೈತೆ, ಅದೊಂದು ಸ್ವಲ್ಪ ತುಂಬಿಟ್ನೆ ಅಂತ ಹೇಳಿದ್ರೆ ಮತ್ತೆ ನನಗೆ ಹಿಡ್ದೋರೆ ಯಾರಲ್ಲ ಅಂತ ತಿಳ್ಕೊರಿ. ನನಗೆ ಅದೊಂದಿಟ್ಟು ತುಂಬೋದೈತಿ, ಅದು ಒಂದು ಮುಟ್ಟಿಸ್ಕೊಂತೀನಿ ನಾನು. ಸಂಗಿಂದಿತ್ತು, ಅದನ್ನು ಸ್ವಲ್ಪ ಪೇಡ್ ಮಾಡ್ಕೊಂಡಿರಿ ನಾನು. ಧರ್ಮಸ್ಥಳ ಸಂಗಿಂದನು ಪೇಡ್ ಮಾಡ್ಕೊಂಡು ಈಗ ಅದ್ರದ್ದು ಒಂದು ಸ್ವಲ್ಪ ಇದಾಗೈತಿ ನನಗೆ. ನಿಟ್ಟುಸಿರು ಬಿಟ್ಟಂಗೆ ಅಂತಾರಲ್ರಿ, ಹಂಗಾಗೈತೆ. ಅದಂತೂ ವಾನದ್ರಾಗ ವಾರ ಬರ್ತಿತ್ತು, ಅದು ಹೋತ್ರಿ ನಂದು. ಈಗ ಇಲ್ಲಿ ಸ್ತ್ರೀ ಶಕ್ತಿ ಸಂಘ ಅಂದ್ವಲ್ರಿ, ಅದು ಐತ್ರಿಪ್ಪ, ಅದೊಂದಿಷ್ಟು ತುಂಬ್ಕೋಬೇಕು ನಾನು. ಹಾಗಾಗಿ ಇವತ್ತು ಆಲೆ ಮತ್ತೆ ಎಷ್ಟು ನೋಡ್ರಿ ತಾರೀಕು ತುಂಬಬೇಕು. ಹಂಗೆ ಬಂದು ಪುರ್ಸತ್ತಿಲ್ಲ, ಅದಕ್ಕೆ ಹೋದಿರಿ ನಾವು. ಮತ್ತು ಅಮ್ಮಾಗ ತಿಂಗಳ 2000 ರೂಪಾಯಿ ಕೊಡ್ತೀವಿ ರೀ ಅಮ್ಮಾಗನು ರೀ. ಅವ್ರು ಏನೋ ಒಂದು ಮಕ್ಳನ್ನ ಕಟ್ಕೊಂಡು ಜೀವನ ಸಾಕ್ಸಾಕತ್ತೀವಿ ನಾವು. ಮಕ್ಕಳನ್ನು ಭಾಳ ಶಾಣೆ ಅದಾವ್ರಿ, ಹೇಳಿದ್ದು ಕೇಳ್ತಾವ್ರಿ ಮಕ್ಕಳನ್ನ. ಹ್ಞೂ ನಮ್ಮ ಬೇಜಾರು ಮಾಡ್ಕೊಳ್ರಿ, ಒಮ್ಮೆ ಬೇಜಾರು ಮಾಡ್ಕೊಂಡ್ರು ಹೋಲ್ ಬಿಡು ಅಂತ ನಾನು ಮಕ್ಕೊಂಡ್ಬಿಟ್ರೆ ಮತ್ತೆ ಬರ್ತಾರ್ರಿ, ಆರಿಫ ಬರ್ತಾಳ್ರಿ, ಹೇಳಮ್ಮ ಮಾಡೋಣ ಹೇಳು, ಯಾಕೆ ಬೇಜಾರು ಮಾಡ್ಕೊತೀನಿ ನೀನು ಅಂತೇಳಿ ಅಂದು. ಹಾಗಾಗಿ ಇಬ್ಬರು ಕೂಡ ನಾವು ಇದ್ರಾಗ ಭಾಳ ಅಂದ್ರೆ ಭಾಳ ಕಷ್ಟ ಪಡಕತ್ತೀರಿ. ಅರ್ಶಿ ಅಂತೂ ಶಾಲಿ ಈಗ SLC ರೀ ಆಕೆ ಅಂತೂ ಹ್ಞೂ ನನ್ನ ಎದಕ್ಕೆ ಕರಿಯಾಕ ಹೋಗ್ಬೇಡ್ರಿ ಅಂತಾಳ್ರಿ, ಸ್ವಚ್ಛ ಹೇಳೇ ಬಿಡ್ತಾಳ್ರಿ ಆಕಿ. ಗೋಣಿ ಹಿಂಗೆ ಅಳಿಗಾಡ್ಸಿಲ್ಲ ಅಂದ್ರೆ ಮುಗೀತು ನೋಡ್ರಿ ಆಕಿ. ಆಕಿ ಮತ್ತೆ ನಾವು ಹೇಳಂಗಿಲ್ಲ ಇಲ್ಲ ರೀ ಏನು, ನಾನು SLC ಇದ್ದೀನವ, ನನಗೆ ಕರಿಯಾಕ ಹೋಗ್ಬೇಡ್ರಿ ಅಂತಾಳ್ರಿ. ಹ್ಞೂ ಆಯ್ತು ತಗೋರ್ವ ಅಂತ ಹೇಳ್ತೀನಿ. ತನಗೆ ಏನು ತಿಳಿತದ ಅನ್ನೋದು ಇಷ್ಟು ಕೆಲಸ ಮಾಡ್ತಾಳ್ರಿ. ವಿಡಿಯೋ ತೊಗೊಂಡು ಮಾಡುವ ಅಂದ್ರೆ ನೀವು ಹಿಡಿದ್ರೆ ನಾ ಮಾತಾಡ್ತೀನಿ ಮೇಲೆ ತಂದ್ರೆ ಇಲ್ಲ ಅಂತಾಳ್ರಿ ಆಕಿ ಸ್ವಚ್ಛ ರೀ. ಹ್ಞೂನ್ವಾ ಅಂತೀನಿ ರೀ. ಆಕಿ ಜೋಡಿ ಹಂಗ್ರಿ. ನಮ್ಮ ಆಸಿಫನಂತೂ ಗೊತ್ತನ ಐತ್ರಿ ನಿಮ್ಗೆ ರೀ. ಹೋದರಿ ಒಂದು 4 ಬರ್ದ್ನೋ 3 ಬರ್ದ್ನೋ ಪೇಪರ್ ಗೊತ್ತಿಲ್ಲ ರೀ ಅವನು. ಉಳ್ಕಿದ ಪೇಪರ್ಗಂತೂ ಬರ್ಯಾಕೆ ಹೋಗ್ಲೇ ಇಲ್ಲ ರೀ ಅವ್ನು. ಈಗ ಹೋಗಿ ಮತ್ತೊಂದು ಕಡೆ ಎಲ್ಲೇ ಬೇರೆ ಕಡೆ ಶಾಲೆಗೆ ಹಚ್ಚಿ ಬರ್ತಾನೆ ರೀ. ನನ್ನ ಜೀವನ ಹಾಳು ಮಾಡ್ದಾರ ನೀವು ಅಂತಾನ್ರಿ. ಏನು ಹೇಳ್ಬೇಕು ಹೇಳ್ರಿ ಅವ್ನ್ಗೆ. ಅವ್ನ್ದೇನೋ ಜೀವನನ ನಾವು ಹಾಳು ಮಾಡ್ಬಿಟ್ಟಿವಿ ಅಂತ ಅವ್ನಿಗೆ. ಅವ ಏನೋ ದೊಡ್ಡ ಶಾಲೆಗೆ ಹಚ್ತಾನ್ರಿ. ಓದೋ ಮಕ್ಳು ಎಲ್ಲಿದ್ದು ಬಂದ್ರೂ ಓದ್ತಾವ್ರಿ. ಅವಾಗ ದೊಡ್ಡ ಶಾಲೆಗೆ ಹಚ್ಚಿ ಅದು ಅಷ್ಟು ಫೀ ತುಂಬಿ ಕಲ್ಸೋ ಅಷ್ಟು ನಮಗೆ ತಾಕತ್ತು ಬೇಕಿತ್ತಲ್ರಿ, ನಮಗೆ ತಾಕತ್ತಿಲ್ಲ ಅಷ್ಟು. ಹಾಗಾಗಿ ಇಲ್ಲಿ ಹಚ್ಚಿನಂದ್ರೆ ಈಗ ನಮಗೆ ಹಿಡ್ಕೊಂಡು ನಿಂತಾನ್ರಿ. ಹಿಂಗೆ ಒಳ್ಳೆ ಹಿಂಗೆ ರೀ ಬುದ್ಧಿ ಅವಂದು ತಲ್ಯಾಗ್ರಿ. ತನಗೆ ಓದಕ್ಕೆ ಬರಲಿಲ್ಲ, ನನಗೆ ಬರ್ಕಲಿಲ್ಲ, ನಾನು ಓದಲಿಲ್ಲ, ನಾನು ಒಂದಿನ ಶಾಲೆಗೆ ಹೋಗಲಿಲ್ಲ ಅಂತಂದು ಅನ್ವಲ್ರಿ ಅವನ. ಅವ್ನ ಬುದ್ಧಿ ಓಡಿಸಿದ್ ನೋಡ್ರಿ, ನೀವು ಇಲ್ಲಿ ಶಾಲೆಗೆ ಹಚ್ಚಿ ನನಗೆ ಇದು ಮಾಡಿದ್ರಿ ಅಂತಂದು ಹೇಳ್ತಾನೆ ರೀ. ಹಂಗಾಗಿ ಹೇಳಿದ್ರೆ ಅವ್ನು ಕಲಿಯೋ ಮಕ್ಳು ಎಲ್ಲಿದ್ರು ಕಲಿತಾವ್, ನೀನು ಕಾಲೇಜ್ಗೆ ಹಚ್ಚಬೇಡ ಅಂತ ಹೇಳ್ಬಿಟ್ಟಿನಿ ರೀ ಅವ್ನಿಗೀಗ. ಆದರೂ ಎಲ್ಲೇ ಹೋಗಿ ಹಚ್ಚಿ ಬರ್ತೀನಿ ಅಂತ ಓಡಾಡಕತ್ತಾನ ತಾನ, ನಾನು ಕರಿಬೇಡಪ್ಪ ಅಂತ ಹೇಳಿ, ಬೇಕಂದ್ರೆ ನಿಮ್ಮ ಅಪ್ಪನ ಕರ್ಕೊ ಹೋಗು ಅಂತ ಹೇಳಿ. ಏನು ಮಾಡ್ತಾನೆ ಗೊತ್ತಿಲ್ಲ, ಹೋಗಿ ಹೋಗಿ ಬಂದಂತಾನೆ, ಹೋಗಿ ಬಂದಂತಾನೆ ಇಲ್ಲ.
ಏನಿದೆ ಅಲ್ಲಿ ಕೇಳ್ಕೊಂಬರ್ತೇನೆ ಅಂದನ, ಏನು ಮಾಡ್ತಾನೆ ನೋಡ್ಬೇಕು.
ಹ್ಞೂ ಹ್ಞೂ ಹೌದಾ? ನೀನು ಖುಷಿ ಆತಾರಿಪ್ಪ?
ಫುಲ್ ಖುಷಿ ಆಕೈತೆ ಮಮ್ಮಿ.
ಹ್ಞೂ
ಮತ್ತು ಸಾಧಾರಣ ಅನ್ನೋದು 24 ತಾಸು ಕ್ಯಾಮ್ರಾದೊಳಗೆ, 28 ತಾಸು ಕ್ಯಾಮ್ರಾದೊಳಗೆ ಅಂತಂದ್ರೆ
ಹ್ಞೂ ಕಷ್ಟ ಪಡ್ತೀವಿ ರೀ.
ಕ್ಯಾಮ್ರಾ ಮುಂದೆ ಮಾತಾಡ್ಬೇಕು ಅಂತಂದ್ರೆ ಎಷ್ಟು ಇದು ಬೇಕು ಅದಕ್ಕಂತಂದು ಅದು ವಿಡಿಯೋ ಮಾಡ್ದವ್ರಿಗೆ ಗೊತ್ತದ.
ಕಷ್ಟಪಡ್ತೀವಿ. ಭಾಳ ಇದಾಕೈತ್ರಿ ನಂದು ನೋಡ್ರಿ. ಅದು ಕೈ ಮಾಸ್ಟ್ರ್ ಅಂತಾರಲ್ರಿ, ಅದು ಎಷ್ಟು ಪ್ರಾಬ್ಲಮ್ ಆಗೈತಿ ಅಂತ ಹೇಳಿದ್ರೆ ನನಗೆ ಮಾತ್ರ ಗೊತ್ತು ರೀ. ಈಗ ಅದು ಭಾಳ ಕಷ್ಟ ಅನಿಸ್ತೈತ್ರಿ. ಸೇವ್ ಆಗಾಕತ್ತಿದ್ದಿಲ್ಲ ವಿಡಿಯೋ, ಬರೀ ಅಪ್ಲೋಡ್ ಆಗೋದು ದೂರ ಹೋತ್ರಿ, ಬರೀ ಸೇವ್ ಆಗೋದ ನನಗೆ ಕಷ್ಟ ಆಕತೈತ್ರಿ ವಿಡಿಯೋ ರೀ. ರಾತ್ರಿ 1-1 ಗಂಟೆ ಮಟ್ಟ, 2-2 ಗಂಟೆ ಮಟ್ಟ ನಾನು ಎಚ್ಚರದೀನಿ ರೀ. ಅದ್ರ ಸಲುವಾಗಿ ನಾನು ರೀ ನಿದ್ದೆ ಇಲ್ಲ ನನಗೊಂದು ವಾರದ ಮಟ್ಟ ರೀ. ಅದು ಹೆಂಗಪ್ಪ ಅಂತನ್ನಷ್ಟು ಇದಾದಂಗೆ ಆಕೈತ್ರಿ. ಹಾಗಾಗಿ ಅಷ್ಟೆಲ್ಲ ನಾವು ಕಷ್ಟ ಪಡಾಕತ್ತೀವಿ ಅಂತ ಹೇಳಿದ್ರೆ ಆ ದೇವ್ರು ನಮಗೆ ಪ್ರತಿಫಲ ಕೊಟ್ಟೆ ಕೊಡ್ತಾನೆ, ಕಷ್ಟ ಇದ್ದಲ್ರಿ. ಮತ್ತು ಎಲ್ಲಾರ್ದು ನಿಮ್ದು ಸಪೋರ್ಟ್ ಐತಲ್ರಿ ನಮಗೆ, ನಿಮ್ಮೆಲ್ಲರದು ಸಪೋರ್ಟ್ ಐತಿ ನನಗೆ. ಒಳ್ಳೊಳ್ಳೆ ಕಮೆಂಟ್ ಮಾಡ್ತೀರಾ ನೀವು, ಖುಷಿ ಆಗತ್ತೆ ರೀ. ನಿಮ್ಮೆಲ್ಲರ ಸಪೋರ್ಟು ಐತಿ ಅಂದಲ್ಲೇ ನಾವು ಇವತ್ತು ಇದನ್ನು ನೋಡೋಕೆ ಸಾಧ್ಯ ಆಗಿದ್ರಿ ನಮಗೆ ರೀ. ಇಲ್ಲ ತಂದ್ರೆ ಆಕಿದ್ದಿಲ್ಲ. ನೀವು ಅದೇ ಹೇಳ್ತೀನಲ್ಲ, ನಾನು ದೇವ್ರು ನೋಡಿಲ್ಲ, ನಿಮ್ಮ ರೂಪದೊಳಗೆ ನಾವು ದೇವ್ರನ್ನ ನೋಡಾಕತ್ತೀನಿ. ನಿಮ್ಮೆಲ್ಲರ ಸಪೋರ್ಟು ಸದಾ ಹಿಂಗೆ ಇರಲಿ ಅಂತ ಹೇಳಿ ನಿಮ್ಮಲ್ಲಿ ಕೇಳ್ಕೊತೀನಿ ರೀ. ಮತ್ತು ನಮ್ಮ ವಿಡಿಯೋ ಫ್ರೆಂಡ್ಸ, ನಿಮ್ಮ ಫ್ರೆಂಡ್ಸ್ ಆಗಿರ್ಬೋದು, ರಿಲೇಷನ್ ಆಗಿರ್ಬೋದು, ಶೇರ್ ಮಾಡಿರಿ. ಆಮೇಲೆ ಕಡೆ ಸಬ್ಸ್ಕ್ರೈಬ್ ಮಾಡ್ಕೊರಿ ಫ್ರೆಂಡ್ಸ, ಮತ್ತು ಲೈಕ್ ಕೊಡ್ರಿ. ಅಂದ್ರೆ ಇನ್ನೊಂದು 4 ಜನಕ್ಕೆ ನಮ್ಮ ವಿಡಿಯೋ ಹೋಗುತ್ತೆ ರೀ ಅಷ್ಟ. ಮತ್ತು ಅದನ್ನ ಬಿಟ್ರೆ ಮತ್ತೆ ಏನಿಲ್ಲ ರೀ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಎಷ್ಟೋ ಜನ ಸಬ್ಸ್ಕ್ರೈಬರ್ ಇಲ್ದ ನಾನು ವಿಡಿಯೋ ನೋಡ್ತೀರಿ. ಸಬ್ಸ್ಕ್ರೈಬ್ ಮಾಡ್ಕೊರಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿದ್ರೆ ನಮಗೂ ಮತ್ತೊಂದು ಸ್ವಲ್ಪ ಜನ ನೋಡುವಂಗೆ ಆಗುತ್ತಲ್ಲ ಅನ್ನೋದು ಕಷ್ಟ ರೀ. ಮತ್ತು ನಿಮ್ಮ ಸಪೋರ್ಟ್ ಎಲ್ಲ ಹಿಂಗೆ ಇರಲಿ. ಮತ್ತೇನು ಹೇಳ್ತೇನ ರೀ ನೀನು ನಮ್ಮ ಫ್ರೆಂಡ್ಸ್ಗೆ?
ಮತ್ತೇನಿಲ್ಲ, ನಿದ್ದೆ ಬರತೈತಿ
ನೋಡ್ರಿ, ನಿದ್ದೆ ಬರೋಕಾಯ್ತಂತ್ರಿ ಈಕಿಗೆ.
ನೀನು ಮಾತು ಕೇಳಿ ಕೇಳಿ.
ನನ್ನ ಮಾತು ಕೇಳಿ ಕೇಳಿ ನಿದ್ದೆ ಬರತ್ತಂತ್ರಿ ಈಕಿಗೆ.
ಅಲ್ಲ, ನಿನ್ನ ರಾತ್ರಿ ನಿದ್ದಿನ ಮಾಡಿಲ್ಲ, ಅದಕ್ಕೆ ನಿದ್ದೆ ಬರತೈತಂದೆ.
ನಿದ್ದೆ ಮಾಡಲಿಲ್ಲ. ಅವ್ರ ಅಮ್ಮನ ಇದ್ದಿದ್ದಿಲ್ಲಲ್ರಿ ಇಲ್ಲಿ, ದಾದಿ ಮ ಇದ್ದಿದ್ದಿಲ್ರಿ, ಅಲ್ಲಿದ್ರ ಅವ್ರು ತಾಜ್ನಗರದೊಳಗೆ ಇದ್ರಿ. ಈಕೆ ಒಬ್ಬೇಕೆ ಇದ್ದಿಲ್ಲ, ಮೇಲೆ ಬಾರ ಮಕ್ಕೊಳಕ್ ಅಂತ ಹೇಳಿದ್ರೆ ಬರ್ಲಿಲ್ಲ ರೀ ಈಕೆ.
ಹಿಂಗ ಜಗ ಸಾಲಲ್ವಾ.
ಬೇಕಿಂಗ್ ಕರ್ಕೊಂಡಲ್ಲ ಕೆಳಗ ಮಕ್ಕೊಂಡ್ಲು. ಹಂಗಾಗಿ ಆಕೆ ನಿದ್ದೆ ಮಾಡ್ಲಂತ ಒಬ್ಬೇಕೆ ಕೇಳ ಆಕೆ ನಿದ್ದೆ ಹತ್ತೆ ಇಲ್ಲ ರೀ ಇದು. ಈಗ ನಿದ್ದೆ ಬಂದೈತಿ, ಮಕ್ಕೋಬೇಕನ. ಊಟ ಮಾಡ್ರಿ ದಾದಿ ಮನೇನು ಊಟ ಮಾಡಿ.
4 ಗಂಟೆ ಅಥವಾ ಈಗ ಮಾಡಲ್ಲ.
ಮತ್ತೆ ಈಗ 4:30 ಅಂತ ಹೇಳಿದ್ರೆ ನಾವು ಮತ್ತೆ ಅಂಗಡಿಗೆ ಹೋಗ್ಬೇಕ್ರಿ ಈಗ. ಅಮ್ಮಗೆ ನೋಡಿದ್ರೆ ಆರಾಮಿಲ್ಲ, ಬ್ಯಾ ಬಿಡುವ ಅಂತ ಹೇಳಾಕತ್ತೀನಿ ರೀ ನಾನು ಅಮ್ಮಗೆ ರೀ. ಏನು ಮಾಡ್ತಾರೆ ಏನು ರೀಪ ಗೊತ್ತಿಲ್ಲ. ಮಳೆ ನೋಡ್ರಿ ಇಲ್ಲಿ, ಮಳೆ ಹತ್ತೇ ಬಿಟ್ಟೈತ್ರಿ ಇಲ್ಲಿ.
ನಿನ್ನೆ ಇಲಿ ಹತ್ತೈತಿ ಮಮ್ಮಿದ. ನಜ್ಮಾಬ ಮುಂದೆ ಹೇಳತ್ತೇನ, ನಗಾತ ಬಿಟ್ಟಾಳ.
ಏನಂತ?
ಇಲಿ ಹತ್ತೈತೆ ಇಲ್ಲಿ ಅಂತೇಳಿ, ಇಲಿ ಮ್ಯಾಗ ಬಂದೈತೆ ಮಳಿ ಹತ್ತದ ಕೂಡಲೇ.
ಏ ಇಲ್ಲಿ ಮೇಲೆ. ಹ್ಞೂ, ಅದ ನಮ್ಮಮ್ಮ ಭಾಳ ನೋಡ್ತಾರೆ ಮಳಿ ಎದ್ರ ಮೇಲೆ ಬೈತಿ, ಯಾವ ತಾರೀಕಿಗೆ ಕೊಡ್ತೈತಿ, ಯಾವ್ಯಾವ ಇದ್ರೊಳಗೆ ಐತಿ ಇದು ಮಳಿ, ಊರೊಳಗೆ ಐತಿ, ರಾಜ್ಯದೊಳಗೆ ಐತಿ ಅಂತ ಅಂದ್ ಅವ್ರದ್ದು ನೋಡಿ ನೋಡಿ ನಮಗೂ ಅದು ಒಂಥರ ಇದ್ರಿ ನೋಡ್ಬೇಕಂತ ಅಂದ್ ಮತ್ತೆ ಯಾವ ಮಳಿ ಕೊಡ್ತೈತಿ ತಡಿ ಅಂತೇಳಿ ಅಂದ್.
ಈಗ ನಿನ್ನೆ ಇಲಿ ಕುಡಿದು ಮೊನ್ನೆ.
ಇಲ್ಲಿ ಮೇಲೆ ಬಂದೈತೆನ ಅದು?
ಹಾಂ,
ಹ್ಞೂ, ಇಲ್ಲಿ ಮ್ಯಾಲ ಬಂದಿರ್ತೈತ್ರಿ, ಆನಿ ಮ್ಯಾಲ ಬಂದಿರ್ತೈತಿ, ಒಂಟಿ ಮ್ಯಾಲ ಬಂದಿರ್ತಾವ್ರಿ, ವಾಹನ ಅಂತಂದ್ರೆ ಅವು.
ಈಗ ಇಲಿ ಮ್ಯಾಲ ತಡಿ, ಈಗ ಇಲಿ ಮ್ಯಾಲ ಬಂತಂದ್ರ ರಪ್ಪ ರಪ್ಪ ಮಳಿ ಈಗ 24 ತಾಸು.
ನೋಡ್ವಾ.
ನೋಡಿ ಈಗ ಮಳಿ ಎಲ್ಲಿ ಬಿಡಾತೈತಿ ಮತ್ತೆ.
ಹ್ಞೂ, ಬಂತ್ ನೋಡ್ರಿ, ಮತ್ತೆ ಈಗ ಬರಾಕತ್ರಿ ಮಳಿ ರೀ.
ಈಗ ನೆಕ್ಸ್ಟ್ ನರಿ ಏನ ಐತಿ.
ಹ್ಞೂ, ನರಿ ಮೇಲೆ ಇದ್ರೂ ಅದು ಹಂಗ ಅಂತ್ರಿಪ್ಪ ಮಳಿ ರೀ.
ಹೋತಿಲ್ಲ ಈಗ ನರಿ ನರಿ.
ಹೋತನ?
ಹ್ಞೂ,
ನಮ್ಮ ಮೊಹರಂನ್ಯಾಗಂತೂ ಇಲ್ಲದ ವಿಪರೀತ ಮಳಿ ರೀಪ.
ಮತ್ತೀಗ ಇಲ್ಲಿ ಮೊಹರಂ ಮುಗಿದ ಮ್ಯಾಗ ಮುಗಿತೈತಿ.
ಹೌದಾ, ಚಲೋ ಆತ್ ಬಿಡು. ಹೋಗನ್ರಿಪ್ಪ, ಈಗ ಮಳಿ ಬರಾಕತ್ತ ಫ್ರೆಂಡ್ಸ. ಎಲ್ಲಾರ್ದು ನಿಮ್ಮ ಸಪೋರ್ಟ್ ಸದಾ ಹಿಂಗೆ ಇರ್ಲಿ ಅಂತಂದು ಇನ್ನೊಮ್ಮೆ ನಾನು ನಿಮ್ಮಲ್ಲಿ ಕೇಳ್ಕೊತೀನಿ.
ಇಲ್ಲಿ ನೋಡ್ರಿಪ್ಪ ಮಳೆ ರೀ ಹೆಂಗೆ ಹತ್ತಿ ಬಿಡ್ತು ಮಳೆ ಜೋರ ಬರಕತ್ತ. ನಾವು ಇಲ್ಲಿ ಊಟ ಮಾಡಕತ್ತೀವಿ ರೀ. ಅಮ್ಮಾಗ ಊಟಕ್ಕೆ ಹಾಕೊಟ್ಟು, ಊಟಕ್ಕೆ ಹಾಕೊಟ್ಟು ನಾನು ತಾಟ್ ತೊಗೊಂಬಂದೆ, ಅರಿಪನ ತೊಗೊಂಬಂದ್ಲು. ಅರಿಪ ತಾಟ್ ದೊಡ್ಡದಾಗಲಿಲ್ಲ ಅರಿಪ ನಿಂದ. ದಾದಿ ತಿನ್ನಿಲ್ಲ ಗುಲಾಬ್ ಜಾಮೂನ್ ಹಬ್ಬ ಗಿಡ ಅಂತ ಹೇಳಿ ಕೊಟ್ಟರು ವಾಪಸ್. ನೀ ಹಚ್ಕೊಂಬಂದೇನ? ಅದಕ್ಕೆ ನೀನು ಗುಲಾಬ್ ಜಾಮೂನ್ ನೋಡಕತ್ತ ದಾದಿ. ದಾದಿಗೆ ಅರ್ಧ ಕೊಟ್ಬಿಡು ಹಂಗಾದ್ರೆ.
ಯಾರು ತಿನ್ನಿ
ನಮ್ಮ ಮರ್ಷನ್ ಬಂದ್ರಿ, ಇದು ಜಾಕೆಟ್ ಆರ್ಡ್ರ್ ಮಾಡಿದ್ರಿ ಈಕಿ, ಬಂತು ನೋಡ್ರಿ ಅದು ಇವತ್ತು ಬೆಳಗ್ಗೆ ಬಂದೈತ್ರಿ. ಚಂದ ಆಗೈತೆ ನೋಡಮ್ಮ.
ದೊಡ್ಡದಾಗ್ಲಿಲ್ಲ.
ಇಲ್ಲ, ಕರೆಕ್ಟ್ ಆಗೈತಿ. ಆಕಿ ಶನಿವಾರಕ್ಕೊಮ್ಮೆ ಬುಧವಾರಕ್ಕೊಮ್ಮಿಂದ ಹೊಟ್ಬೇನ್ರಿ ಈಕಿಗೆ. ಅವು ಪ್ಯಾಂಟ್ ಶರ್ಟ್ ಅದಲ್ರಿ ಹಾಕ್ಯಂಡು ಹೋಗೋ, ಅದ್ರ ಮೇಲೆ ಹಾಕೊಂಡು ಹೋಗಕ್ಕೆ ಇದನ್ನ ಆರ್ಡ್ರ್ ಮಾಡಿದ್ರಿ. ಚಂದ ಐತೆ ನೋಡಿ ಅರ್ಶಿಯ. ದಾದಿ ಮತ್ತೆ ತೋರ್ಸೋದು ನೋಡಿಲ್ಲ ದಾದಿನ ಅದನ್ನು. ಮಳೆ ಅಂತೂ ಬಿಡಂತ ಅದ ಮಾತಾ ಇಲ್ರಿ. ನಾವು ಒಂದು ಸ್ವಲ್ಪ ಮಕ್ಕೊಂಡ್ವಿ, ಥಂಡಿ ಹತ್ತಿತ್ರಿ. ಮಕ್ಕೊಂಡ್ವಿ ಅಂದ್ರೆ ಥಂಡಿ ಹತ್ತಿ ಬಿಡ್ರಿ. ಹಂಗಾಗಿ ಕೊಡೋಕೆ ಎದ್ದಿರಪ್ಪ. ಎದ್ದು ಅಮ್ಮ ನಾವೆಲ್ಲರೂ ಚಹಾ ಕುಡಿಯುವ್ರಿ. ಹಾಲು ಹಾಕೊಂಡು ನಮ್ಮ ಸುಲ್ತಾನಾಗ ಹಾಲು ಹಾಕಂಗಿಲ್ಲ, ಕರೆ ಚಾ ಬೇಕಂತಾನ್ರಿ ಪಾಪ, ಅದು ಕೊಡೋದಿಲ್ಲ ರೀ. ಹಾಗಾಗಿ ತಡಿಪ ಆಮೇಲೆ ಮಾಡ್ಕೊಡ್ತೀನಿ ಅಂದಿದ್ದೀರಿ. ಅದಕ್ಕೆ ಈಗ ಮಾಡಿದೆ ಮತ್ತು ಚಾ ರೀ. ಅವನಿಗೆ ಚಾಯ್ ಕೊಡ್ತೀನಿ ರೀ, ಕರೆ ಚಾ.
ಮಳಿ ಅಂಕರ ನಿದ್ರವಲ್ತ್ರಿ ಇಲ್ಲಿ. ಮಮ್ಮಿ ಇಲ್ಲಿ ಛತ್ರಿ ಇಟ್ಕೊಂಡು ಬಾಂಡಿ ತಿಕ್ಕಾತಾರ.
ಅರ್ಶಿ ಅಂತ ಪಾಳೆ ನಮ್ದು ಆಯ್ತು.
ಯಾಕ?
ಅರ್ಶಿ ಇದನ್ನ ಹಚ್ಚಕತ್ತಾಳ ದಾದಿ ಮಕ್ಕಾಲಿ.
ಒಮ್ಮೆನ ಜಲ್ಲ.
ಒಮ್ಮಿನ ಜಲ ಹಚ್ಚಕತ್ತಾಳ. ಅದಕ್ಕೆ ನಾ ತಿಕ್ಕೊಂಬರ್ತವ್ರ ಒಮ್ಮೆನ ಅವ್ರಿಗೆ ಸಮಾಧಾನ ಮಟ್ಟ ಹಚ್ಚ ಅಂತಂದು ಹೇಳಿ ಬಂದೀನಿ. ಅರ್ಬಿನ ಒಗಿಬೇಕನ್ನಕತ್ತೀನಿ.
ಈಗ ಮಳ್ಯಾಗ ಅವ ಒಣಗಾತಿಲ್ಲ ಇನ್ನ.
ಮತ್ತೇನು ಮಾಡಿ? ಇರ್ಲಿ ಮತ್ತೆ ಒಣಗಿಲ್ಲ ಅಂತಂದ್ರೆ ಅವ್ನು ನೋಡ್ಕೊಂಡ್ ಕುಂದ್ರದೈತಿ ಅಷ್ಟುನ ಭಾಳ ಅದಾವು. ರೀ ದೇವ್ರ ದೀಪ ಹಚ್ಚೇನ್ರಿ. ಆಕಿ ಯಾರಿಪ್ಪ ಅಡುಗೆ ಅದು ಮಾಡಾಕತ್ತಾಳ್ರಿ. ಮತ್ತು ಆಕಿಗೆ ಎಲ್ಲಿ ಹೇಳ್ಬಿಡಂತಂದು ನಾನು ಬಂದು ದೇವ್ರ ದೀಪ ಹಚ್ಚಕತ್ತೆ. ಒಣ ಮೀನಕ್ಕೆ ಬಂದ್ರಿ. ಮತ್ತು ಅರ್ಶಿ ಗಂಟದ ಕೊಟ್ಲ್ರಿ ಒಣ ಮೀನದ್ದು. ಏನಂತ ನೋಡಮ್ಮ ಕೊಡು. ಇಲ್ಲಿ ಒಳಗದ ಕೊಡ್ಲೇನ್ರಿ? ಏನು ಅದ್ರಾಗೇನೋ ಕೊಡ್ಬೇಕ್ರಿ? ಹಾಂ ಕೊಡಮ್ಮ. ಆಗ್ಯಾವನ್ರಿ ಅದು ಮೀನ ಕಟ್ಟಾವು? ಹಾಂ ಅದಾವ ತಗೋರಿ, ಜಗ್ಗಿ ಅದಾವ. ಬುಕ್ ಏನು ರಗಡದ ರೀ, ಹಾಳೆ ಜಗ್ಗದ ತಗೋರಿ. ಇಲ್ಲಿ ನೋಡ್ರಿ ದೇವ್ರ ದೀಪ ಹಚ್ಚಿ ಮತ್ತು ನಾವು ಇದಕ್ಕೆ ಬಂದೀವಿ ರೀ ರೇಷನ್ ತೊಗೊಳಕ್ಕೆ. ನಮ್ಮ ಮನೆಯವ್ರು ನೋಡ್ರಿ ಇಲ್ಲಿ ಪಾಳೆ ಬಂದೈತಿ ನಮ್ದು, ತೊಗೊಂಡು ಹೋಗ್ಬೇಕ್ರಿ ಈಗ. ಗದ್ದಲ ತುಂಬೈತ್ರಿಪ್ಪ ಅಂದ್ರಿಪ್ಪ ನಮ್ಮ ರೇಷನ್ ರೀ, ಗದ್ದಲ ತುಂಬಿತ್ರಿ. ಜೋಳನೂ ಕೊಟ್ರಿ, ಅಕ್ಕಿನೂ ಕೊಟ್ರಿ ಈ ಸಲನ. ಜೋಳ ಭಾಳ ಇಲ್ರಿ, ಸ್ವಲ್ಪ ಕೊಟ್ರ. ನೀವು ತೊಗೊಂಬಂದಿಲ್ಲ ಪ್ರವೀಣ್ ನಿನ್ನ?
ಇನ್ನ ಇಲ್ವಾ?
ಹ್ಞೂ, ಇನ್ನೂ ತೊಗೊಂಬಂದಿಲ್ಲ ರೇಷನ್.
ಇನ್ನ ಇಲ್ಲ.
ಗದ್ದಲ ಭಾಳ ಐತಿ,
ಅದ ನೋಡಿ ಬಂದ್ ನಾನು ಅದಕ್ಕೆ ಗದ್ಲಿದ್ದಿಲ್ಕ ನಾಳೆ.
ಜಲ್ದಿ ಹಚ್ಚಿರಿ ಪಳೆ ಅಂದ್ರೆ ಬರತ್ತೆ. ಇವಾಗ ಒಬ್ರು ಹಚ್ಚಿ ನಿಂತ್ಕಂದು ಎಲ್ಲರೂ ನಾವು ಫೋನ್ ಮಾಡ್ಕೊಂಡು ನಿಂತ್ಕಂದ್ರೆ ಯಾರಿಗೂ ಕೊಡಂಗಿಲ್ಲ ಅವ್ರು.
ಅದಕ್ಕ ಬ್ಯಾಡ, ಅದಕ್ಕ ಬ್ಯಾಡ ಅಂತ
ಇವಾಗ ಅವ್ರದೊಬ್ರು ತೊಗೋಬೇಕಂದ್ರೆ ಇವ್ರು ಅನ್ನೋದು ಏನಂತಾರ ಏನಂತಾರ ಅಂತೇಳಂದು.
ಒಬ್ರು ಕರಡಿಗೆ ಒಬ್ರ ನಿಂದಿರ್ಬೇಕು ಅನ್ನಕತ್ತಾರ, ಜಗಳ ಮಾಡ್ತಾರೆ ಸುಮ್ಮನೆ. ಪಾಳ್ಯಾಕ ನಿಂತು ತೊಗೊಳ್ಳೋ ಸುಖ ಐತ್ವ. ಕೊಡಾಕತ್ತಾರ ನೋಡಿ ನಮ್ಮ ಎರಡು ಚೀಲಕ್ಕಿ ಬಂದು ಜೋಳ ಬಂದು. ಅಲ್ಲಿ ಇದ್ರಾಗ ನಾವು ಕೊಟ್ರೊಳಗೆ ಅರ್ಶಿ ಹಿಂದೆ ಹಣ್ಣಾಗಿತ್ತು ನಮ್ಮ ಹಗರಕಾಯಿ ಇಲ್ಲಲ್ಲ. ಹೀರೆಕಾಯಿ ಪಲ್ಯ ಮಾಡಿದಲ್ಲ ಹಂಗೆ ತಗೋರಿಪ್ಪ ಇದು ಮಾಡೋದು.
ಎಲ್ಲ ಗುರುಲ್
ನಾ ರೇಷನ್ ಅಂಗಡಿ ಫೋನ್ ಹಚ್ಚಿ ಆಕಿ ಹೀರೆಕಾಯಿ ಪಲ್ಯ ಹೆಂಗೆ ಮಾಡಕ್ಕಮ್ಮ ಅಂತಂದು. ಹ್ಞೂ, ಗುರೆಳ್ಳು ಪುಡಿ ಅದೆಲ್ಲ ಹಾಕಿ ಸ್ವಲ್ಪ ಬೆಲ್ಲ ಹುಳಿ ಹಾಕ್ಬೇಕು, ಇದು ಕಷ್ಟ ನೋಡು. ಹ್ಞೂ, ಅದ ಇದಕ್ಕೆ ಮದ್ದು. ಹಾಗಲಕಾಯಿ ಪಲ್ಯ ಅಂದ್ರೆ ನಂಗೆ ಭಾಳ ಇಷ್ಟ ರೀಪ. ಹಾಗಲಕಾಯಿ ಪಲ್ಯ ಬೀನ್ಸ್ ಪಲ್ಯ ಮಾಡಕತ್ತಾನ ರೀಪ. ಅರ್ಶಿಯ ರೊಟ್ಟಿ ಮಾಡ್ತಾನೆ. ಅವ್ರು ಚಾ ಚಾರ್ ಬಂದಾರಲ್ಲ, ರೊಟ್ಟಿ ಇದು ಕೊಡತ್ತಾಳ್ರಿ. ಚಾ ರೊಟ್ಟಿ ಅಂತೀನಿ ನೋಡ್ರಿ ನಾನು. ಚಾ ಮಾಡ್ಯಾಡ್ರಿ. ಏನು ಸುಲ್ತಾನ, ಕೈಗೆ ಡರ್ತಿ ಅಂತ ಹೇಳ್ತೀಯಲ್ಲ?
ಯಾ ಸಬ್ಕಾರ ಇಟ್ಕೋ.
ಬ್ಯಾಡಪ್ಪ, ನಮ್ಮ ಮನ್ಯಾಗ ಅದಾವ.
ಮತ್ತೆ ಬರ್ತಾರ ತೋರಿ.
ಅಯ್ಯೋ ಹೌದು ನೋಡಿ, ಇದ್ರಾಗ ಉಳ್ದ ಬಿಟ್ಟೈತಿ.
ನೋಡ್ರಿ, ನಾವು ರೇಷನ್ಗಿಂತ ಸೋಪ್ ತೊಗೊಂಬಂದಿವಿ ರೇಷನ್ ಅಂಗಡಿ ಒಳಗಿಂತ ರೀ. ಅವ್ರು ಅವ್ ಹೇಳ್ತಾನೆ ರೀ, ಎರಡು ಸೋಪ್ ಇಟ್ಕೊಂಡ್ ಮತ್ತೆ ಮುಂದಿನ ತಿಂಗಳು ತೊಗೊಂಬರ್ತಾರ ತಗೋವ್ರ ಅಂತ್ರಿ. ಮೈಗೆ ಸೋಪ್ ತೊಯ್ರಿ.
ಚಲೋ ಇದ್ದು ರೀ.
ಅಯ್ಯ, ನಾವು ಇಲ್ಲಿ ತರ್ತೀವಿ, ಕೊಡ್ತಾರ ಅವ್ರು, ಡೈಲಿ ಕೊಡ್ತಾರ್ರಿ. ನಾಳೆ ಹೋಗಿ ತೊಗೊಂಬಂದ್ರ ತೊಗೊಂಡೋಗ್ ಸುಲ್ತಾನ, ಹಚ್ಕೊಂತಂತಿ.
ಬರ್ತೈತೆ.
ಮಳಿ ತಗೊಂಡ ಬಂದ್ರ ನೋಡಪ್ಪ, ಬೆಳಗ್ಗೆ ಎದ್ದ ಮಳಿ ಇದ್ದಿದ್ದಿಲ್ರಿ.
ಹೋಗ್ರಿ. ಬಿಟ್ಟಿದ್ದ ಹತ್ತಿದ ಮಳೆ ಬಿಡುವಲ್ದು.
ಆಗ ಯವ್ವ, ನಮ್ಮ ಕಡೆ ಬಿಸಿಲಿತ್ತು ಬೆಳಗ್ಗಿದ್ದ ರೀ.
ಹೌದಾ?
ನೀವು ಮಳಿ ತಗೊಂಡ ಬಂದ್ರಿ ನೋಡ್ರಿ. ಹೌದಿಲ್ಲ ಸುಲ್ತಾನ, ಬೆಳಗ್ಗಿದ್ದ ಹೆಂಗ್ ಬಿಸಿಲಿತ್ತು?
ಫುಲ್ ಇತ್ತು.
ಹ್ಞೂ, ನಿಮ್ಮಮ್ಮ ನೋಡು ಮಳಿ ತಗೊಂಡ ಬಂದ್ರಪ್ಪ.
ಹ್ಮ್.
छतरी लेके आएगा नहीं क्या? छतरी लेके क्या?
ಅದ ತಗರ್ ಛತ್ರಿ.
ಗಾಡಿ ಉಪ್ಪರ್ ಕ್ಯಾನ.
ಈಗಿಲ್ಲ ರೀ, ತಾಟ್ ಹಚ್ಚಕತ್ತಾಳ್ರಿ ಊಟಕ್ಕೆ. ಹಗಲ್ ಕಪ್ಪೆಲ್ಲ ಅವ್ರಿಗೆ ಸ್ವಲ್ಪ ಹಚ್ಚ ಅಂತಾರಲ್ಲ ಮಾಮ, ಹಗಲ್ ಕಪ್ಪೆಲ್ಲ ಹಚ್ಬೇಕನ್ರಿ?
ಏ ಪೇರ್ವೆಟ್ ಅಂತ.
ದಾದಿ ಮಗ.
ಹಾಂ.
<laughs> ಹಾಂ.
ಇದು ನಿಂದ. ಹಬ್ಬ.
ಹಬ್ಬ ಉಂಡು ಹೋದ್ರ.
ಸಾಕ ನಿಂಗ?
ಹ್ಞೂ, ಸಾಕು.
ಉಣ್ಲಿಲ್ಲ ಹಬ್ಬ.
ಉಂಡಿಲ್ಲನ?
ಸಾಕಾ?
ಹ್ಞೂ, ನೀನು ಉಣ್ಣಾರಿಪ್ಪ ಅಂದ್ ಹಗಲ್ಕಾಯಿ ಹೊಟ್ಟೆಗಿನ ಹಳ ಕರಗಿಸ್ತೈತಿ ಅದು.
ಹೌದಾ?
ಹ್ಞೂ, ಉಣ್ಬೇಕು.
ಪಕ್ಕ ತಿಂತು.
ಹ್ಞೂ.
ಮತ್ತು ಉಪ್ಪಿನಕಾಯಿ ಖಾಲಿ ಆಗೈತ್ವಾ?
ಬ್ಯಾಡ ತಗೋ. ಸ್ವಲ್ಪ ಶೇಂಗಾ ಚಟ್ನಿ ಅದು ಅರ್ಧ ಇಡ್ಬೇಕಾಗೈತಿ, ಅರ್ಧ ಇಟ್ಟಿರತ್ತೆ. ಹ್ಞೂ, ಮೆತ್ತ ನೋಡ್ದ ಅದೀಗ ಅರ್ಶಿಯನ್ ರೊಟ್ಟಿ ಮೆತ್ತ ಹಾಕ್ರಿ, ಅರ್ಶಿಯನ್ ರೊಟ್ಟಿ.
ಹೌದು ತಗೋ, ನಮ್ಮ ಏನಾಗಲ್ಲ ನೋಡು.
ಹಾಕೋತವ ನೀವು.
ಮೆತ್ತಗೆ.
ಇದ್ದಾದಿ ಮಕ್ಕಳೇ.